ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ನಮ್ಮ ರೈಲಿನ ಜರ್ನಿ ಶುರು ಆಗಿದೆ. ಒಂದು ಬಹಳ ಮಹತ್ತರವಾದಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಯಾವ ಜಾಗ ಅಂತ ನೋಡ್ತಾ ಇದ್ದೀರಾ? ಇದು Arsikere, Arsikere ಜಂಕ್ಷನ್ ಇದು. ಆಗ ತಾನೇ ಬೆಳಗ್ಗೆ ತಾನೇ ನಾವು ಟ್ರೈನ್, ನೈಟು ಟ್ರೈನ್ 9 ಗಂಟೆ ಟ್ರೈನ್ ಹತ್ತಿದ್ವಿ. ಬೆಳಗ್ಗೆ ದರ್ಶನ ಮಾಡೋಣ ಅಂತ ರಾತ್ರಿ 11:40 ಅಷ್ಟೊತ್ತಿಗೆ ತಲುಪಿದ್ವಿ. ಯಾವ ದೇವಸ್ಥಾನ ಅಂತ ನಿಮ್ಗೆ ಆಗಲೇ ಗೊತ್ತಿರಬೇಕು. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ನೀವಾಗಲೇ ಊಹಿಸಿದ್ದೀರಾ ಅನ್ಸುತ್ತೆ. ಅರಸೀಕೆರೆಯಲ್ಲಿರುವಂಥ ಪ್ರಸಿದ್ಧವಾದಂಥ ಈ ಜಾಗನೇ ಮಾಲೇಕಲ್ ತಿರುಪತಿ. ಇದನ್ನ ಚಿಕ್ಕ ತಿರುಪತಿ ಅಂತ ಕೂಡ ಕರೀತಾರೆ. ಬನ್ನಿ, ಮುಂದೆ ಆ ದೇವರ ದರ್ಶನ ಮಾಡ್ತಾ ಮುಂದಿನ ಏನೇನು ವಿಶೇಷತೆಗಳಿದೆ, ಏನೇನು ವೈಶಿಷ್ಟ್ಯಗಳಿವೆ, ಏನೇನು ಪ್ರಸಿದ್ಧಿಯಾಗಿದೆ ಅದನ್ನ ವಿಚಾರಿಸ್ತಾ ಅದನ್ನ ನೋಡ್ತಾ ವಿಡಿಯೋನ ಆನಂದಿಸೋಣ. ಯಾರ್ಯಾರು ಮೊದಲ ಸಾರಿ ಬಂದಿದ್ದೀರಾ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ ಹಾಗೂ ದಯವಿಟ್ಟು ಕಮೆಂಟ್ ಕೊಡಿ. ನಾವು ಬೆಳಗ್ಗೆ ನೈಟ್ 11:30 ರೀಚ್ ಆದ್ವಿ. ನಾವು ಅಲ್ಲೇ ಸ್ಟೇ ಮಾಡಿ ನಂತರ ದೇವರ ದರ್ಶನ ಅಂತ ಹೋಗೋಣ. ನಂತರ ಬೆಟ್ಟ ಕೂಡ ಹತ್ತಬೇಕಾಗಿತ್ತು. ಆ ಬೆಟ್ಟ ಹತ್ತೋದಕ್ಕೋಸ್ಕರ ರೆಡಿಯಾಗಿ ನಾವು ಬೆಳಗ್ಗೆ 5 ಗಂಟೆಗೆ ನಾವು ದೇವಸ್ಥಾನ ಹತ್ರ ಹೋದ್ವಿ. ಯಾರೂ ಇರಲಿಲ್ಲ. ಆಗ ತಾನು ದೇವಸ್ಥಾನ ಹೋಗಿದ್ದಾಗ ಆಗ ತಾನೇ ಜನಗಳು ಬರ್ತಾ ಇದ್ರು. ಆಗ ಎಲ್ಲ ಪೂಜೆಗೆ ಏನು ಅವತ್ತಿನ ಮಹೋತ್ಸವಕ್ಕೆ, ಜಾತ್ರಾ ಮಹೋತ್ಸವಕ್ಕೆ ಏನು ನಡೀತಾ ಇತ್ತು ಅವತ್ತು ಇದಕ್ಕೆ ನೋಡಿ ಕಾಣಿಸ್ತಾ ಇದೆ, ಮಹಾರಥೋತ್ಸವ ನಡೆಯುತ್ತೆ. ಅದಕ್ಕೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು. ಸೊ ಬೇಗ ದರ್ಶನ ಮಾಡಿಕೊಂಡು ನಂತರ ನಾವು ಮೇಲಿರುವಂಥ ತಿಮ್ಮಪ್ಪನ ದರ್ಶನ ಮಾಡೋಣ ಅಂತ ಕೆಳಗಡೆ ಗೋವಿಂದರಾಜ ಸ್ವಾಮಿ ಇದ್ದಾರೆ, ಅವರ ಮತ್ತು ಹಾಗೂ ತಾಯಿ ಇದ್ದಾರೆ. ಅವ್ರನ್ನ ನೋಡಿಕೊಂಡು ಮೇಲೆ ಬೆಟ್ಟ ಹತ್ತೋಣ ಅಂತ ಮೊದಲು ದೇವಸ್ಥಾನದೊಳಗೆ ಎಂಟ್ರಿ ಆಗೋಣ ಅಂತ ಬಂದ್ವಿ. ತುಂಬ ಪ್ರಶಾಂತವಾಗಿತ್ತು ಬೆಳಗ್ಗೆ ಜಾವದಲ್ಲಿ. ಅದನ್ನು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಅಷ್ಟು ಟೈಮ್ ಬೆಳಗ್ಗೆ 5 ಗಂಟೆಯಲ್ಲಿ ದೇವರ ದರ್ಶನ ಮಾಡೋದು ಅಂದರೆ ನಾವು ಆ್ಯಕ್ಚುಲಿ ತುಂಬ ಜನ, ಕಮ್ಮಿ ಜನ ಇದ್ದರು. ಯಾಕಂದರೆ ಆಗ ಶುರುವಾಗಿತ್ತು. ಆಗ ನಂತರ ನಾವು ತುಂಬ ಜನ ಸೇರೋದ್ರಿಂದ ಬೆಳಗ್ಗೆನೇ ದರ್ಶನ ಮುಗಿಸೋಣ ಅಂತ ಬೆಳಗ್ಗೆನೇ ಹೋದ್ವಿ.
ಹಾಯ್, ಹಲೋ, ನಮಸ್ಕಾರ. ಇದು ಹೇಳೋದು ನಮ್ಮ ಸಂಸ್ಕಾರ. ನಾವಿವತ್ತು ಬಂದಿದ್ದೀವಿ ಅರಸೀಕೆರೆನಲ್ಲಿರೋ ಮಾಲೇಕಲ್ಲು ತಿರುಪತಿ ಅಂದರೆ ವೆಂಕಟರಮಣ ಕ್ಷೇತ್ರಕ್ಕೆ. ಸೊ ನಾವಿವತ್ತು ಬೆಟ್ಟ ಹತ್ತಾ ಇದೀವಿ. ನೋಡಿ, ಮೇಲಿಂದ ಹೆಂಗೆ ಕಾಣ್ತಾ ಇದೆ ಬೆಟ್ಟ. ಸೊ ಇದು ಕೆಳಗಡೆ ದೇವಸ್ಥಾನ. ಫಸ್ಟ್ ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಆಮೇಲೆ ಬೆಟ್ಟ ಹತ್ತಕ್ಕೆ ಹೊರಟಿದ್ದೀವಿ. ಈಗ ಆಲ್ಮೋಸ್ಟ್ 5 ಗಂಟೆ. ಇವಾಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೋಡೋಣ ಎಷ್ಟು ಗಂಟೆಗೆ ಹೋಗಲ್ಲಿ ತಲುಪ್ತೀವಿ ಅಂತ. ಹಾಗೆ ಮೇಲೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಓಕೆ.
ಕೇಳಿದ್ರಲ್ಲ, ಹಾಗೆ ನೋಡೋಣ ಬನ್ನಿ, ದೇವರ ದರ್ಶನ ಮುಗಿಸೋಣ. ನಂತರ ಈ ಕ್ಷೇತ್ರದ ಮಹಿಮೆ ಕೂಡ ತಿಳ್ಕೊಳ್ಳೋಣ. ಈ ಸ್ಥಳನ ಮಾನೇಕಲ್ಲು ಅಂತ ಕರೀತಾರೆ. ಇದ್ರ ಮುಂದೆ ಪಾಳ್ಯಗಾರ ದೇವಸ್ಥಾನಗಳನ್ನ ಕಟ್ಟಿದ್ರು ಅಂತ ಹೇಳ್ತಾರೆ. ಆಗಿನ ಕಾಲದ ಪ್ರಾಂತ್ಯಗಾರ ಯಾರಿದ್ರು ಆವಾಗ ಆಗ ಇದನ್ನ ಕಟ್ಟಿದ್ರು. ಸುಮಾರು 800 ವರ್ಷದ ಹಳೆ ಇತಿಹಾಸ ಉಂಟು ಈ ದೇವಸ್ಥಾನಕ್ಕೆ.
ತುಂಬ ಪ್ರಸಿದ್ಧವಾದ, ಪ್ರತಿ ವರ್ಷ ಇಲ್ಲಿ ಮಹೋತ್ಸವ ನಡೆಯುತ್ತೆ. ಪ್ರತಿ ವರ್ಷ ಯಾರ್ಯಾರು ತಿರುಪತಿಗೆ ಮುಂಚೆ ಏನಾಗ್ತಿತ್ತು, ತಿರುಪತಿ ತುಂಬ ದೂರ ಆಗ್ತಾ ಇತ್ತು. ಆಗ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ರು, ಅಷ್ಟೊಂದು ಬಸ್ ಫೆಸಿಲಿಟಿ ಇರಲಿಲ್ಲ. ಆಗ ಇಲ್ಲಿ ಹತ್ತಿರ ಇದ್ದಂಥ ಈ ಮಾಲೇಕಲ್ ತಿರುಪತಿಗೆ ಜನ ಬಂದು ತಿಮ್ಮಪ್ಪನ ದರ್ಶನ ಮಾಡ್ತಾ ಇದ್ರು. ಅಲ್ಲಿ ಎಷ್ಟು ಎಷ್ಟು ಪುಣ್ಯ ಸಿಗುತ್ತೆ, ಅಲ್ಲಿ ಎಷ್ಟು ಪುಣ್ಯ, ಇಲ್ಲಿ ದರ್ಶನ ದೇವರ ದರ್ಶನ ಮಾಡಿದಷ್ಟೇ ಸಿಗುತ್ತೆ ಅನ್ನೋ ಒಂದು ಜನರ ನಂಬಿಕೆ ಕೂಡ ಉಂಟು. ಇದನ್ನ ಚಿಕ್ಕ ತಿರುಪತಿ ಅಂತ ಕೂಡ ಕರೀತಾರೆ. ಇಲ್ಲಿಗೆ ತುಂಬಾ ದೇವರ ದರ್ಶನ ಮಾಡೋಕ್ಕೆ ಜನ ಬರ್ತಾರೆ. ಬಹಳ ಇದನ್ನ ದೇವ್ರನ್ನ ಆಕ್ಚುಲಿ ಇದನ್ನ ನಿರ್ಮಾಣ ಮಾಡಿದ ಆಕ್ಚುಲಿ ವಸಿಷ್ಠರು ಅಂತ ಹೇಳ್ತಾರೆ. ವಸಿಷ್ಠ ಮಹರ್ಷಿಗಳು ಇದನ್ನ ನಿರ್ಮಾಣ ಮಾಡಿದ್ರು 800 ವರ್ಷದ ಹಿಂದೆ ಅನ್ನುವ ಇತಿಹಾಸ ಉಂಟು. ಈ ಸ್ಥಳಕ್ಕೆ ವಸಿಷ್ಠ ಮುನಿಗಳು ಬಂದಾಗ ತುಂಬಾ ವರ್ಷಗಳ ಕಾಲ ಅವರು ತಪಸ್ ಮಾಡಿದ್ರು. ನಂತರ ವೆಂಕಟೇಶ್ವರನ ಆರಾಧನೆ ಮಾಡ್ತಾ ಇದ್ರು. ಸೊ ಆ ಕಾರಣಕ್ಕೆ ಅವರು ಪ್ರತಿಮೆ ಅವರಿಗೆ ಕನಸಲ್ಲಿ ಬಂದು ಇಲ್ಲಿ ಪ್ರತಿಮೆ ಸ್ಥಾಪನೆ ಮಾಡಿ ಒಂದು ಇದನ್ನು ಮಾಡಲಿ ಅಂತ ಒಂದು ಕನಸಲ್ಲಿ ಅವರಿಗೆ ಬಂದ್ರಿಂದ ಅವರು ಇಲ್ಲಿ ಒಂದು ಗೋವಿಂದರಾಜ ಮಖ ತಿಮ್ಮಪ್ಪನ ಒಂದು ಪ್ರತಿಷ್ಠಾಪನೆ ಮಾಡೋದು. ದೇವರು ಕಾಣಿಸ್ತಾ ಇದೆ ನೋಡಿ. ನಮಗೆ ಆಕ್ಚುಲಿ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಸೊ ಅದಕ್ಕೆ ನಿಮಗೆ ಫೋಟೋದಲ್ಲಿ ಮೂಲಕ ತೋರಿಸ್ತಾ ಇದ್ದೀನಿ. ಆ ಶ್ರೀನಿವಾಸ ಪ್ರತ್ಯಕ್ಷ ಆಗಿ ಅವ್ರಿಗೆ ಅನುಗ್ರಹ ಕೊಟ್ಟದ ಮೇಲೆ ನಂತರ ಅವರು ಇಲ್ಲಿ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಲಾಗತ್ತೆ. ಇದೇ ನೋಡಿ ಮಾಲೇಕಲ್ ತಿರುಪತಿ ಬೆಟ್ಟ. ನಾವು ಇಲ್ಲಿ ದೇವರ ಕೆಳಗೆ ಗೋವಿಂದರಾಜ ದರ್ಶನ ಮುಗಿಸಿ ನಂತರ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ. ತುಂಬ ಕತ್ಲೆನೇ ಇತ್ತು ನೋಡಿ, ಶುರು ಮಾಡಿದೆ. ಇದೇ ಪ್ರಾರಂಭ, ಇಲ್ಲಿಂದ ಪ್ರಾರಂಭ ಆಗತ್ತೆ. ಇಲ್ಲಿಂದ ಇದು ಯಾವ ಆಕಾರದಲ್ಲಿದೆ ಅಂದ್ರೆ ಆ ತುಳಸಿ ಮಾಲೆ, ತುಳಸಿ ಮಾಲೆ ಆವಾಗ ಮೇಲಿಂದ ಒಂದು ಮಾಲೆ ಹೇಗಿರುತ್ತೆ ಆ ರೀತಿ ಒಂದು ಆಕಾರದಲ್ಲಿ ಮೆಟ್ಲನ್ನ ಮಾಡಿದ್ದಾರೆ. ತುಂಬಾ ಕಡದಾಗಿದೆ, ತುಂಬಾ ಕಡದಾಗಿದೆ. ನಾವು ಮುಖ್ಯ ತಿಮ್ಮಪ್ಪನ ದರ್ಶನ ತಿರುಪತಿಲಿ ಹೇಗೆ ಮಾಡಿದೆ, ಆ ದರ್ಶನದಲ್ಲಿ ತುಂಬಾ ಮೆಟ್ಲು ತುಂಬಾ ಚೆನ್ನಾಗಿ ಮಾಡಿದೆ. ಇಲ್ಲಿ ಬರೀ ತುಂಬಾ ಕಡದಾಗಿದೆ, ಹತ್ತೋ ತುಂಬಾ ಕಷ್ಟ ಅನ್ಸುತ್ತೆ. 1250 ಮೆಟ್ಲುಗಳಿದೆ. ಅದನ್ನ ಹಟ್ಟು, ಯಾಕಂದ್ರೆ ತುಂಬಾ ಮಳೆ ಕೂಡ ಬರ್ತಾ ಇತ್ತು. ಈಗ ಮಳೆ ಸೀಸನ್ ಅಲ್ಲ, ವಾತಾವರಣ ಅಂತೂ ಅದ್ಭುತವಾಗಿತ್ತು. ಸೀನರೀಸ್ ನೋಡ್ತಾ ಇದ್ದೀರಾ, ಆ ಮೋಡಗಳು ಪಕ್ಕದಲ್ಲೇ ನಮ್ಮ ಜೊತೆಲೆ, ಅದು ನಮ್ಮ ಜೊತೆ ಬೆಟ್ಟ ದೇವರ ದರ್ಶನ ಮಾಡೋದಕ್ಕೆ ಬೆಟ್ಟ ನಮ್ಮ ಜೊತೆ ಹತ್ಕೊಂಡು ಬರ್ತಾ ಇದೆ ಅನ್ನುವ ಭಾಸ ಆಗ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು ಅನ್ನೋದು ವೆರಿ ಒಂದೊಂಥರ ಬಹಳ ಒಂದು ಒಳ್ಳೆ ಗುಡ್ ಎಕ್ಸ್ಪೀರಿಯನ್ಸ್. ತುಂಬಾ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ವ್ಯೂ. ನಾವು ಹತ್ಕೊಂಡು ಆಲ್ಮೋಸ್ಟ್ ನಮ್ಗೆ ಹತ್ತಕ್ಕೆ ತುಂಬ ಟೈಮ್ ಆಯಿತು. ಯಾಕಂದರೆ ಬಹಳ ದಿನ ಆದಮೇಲೆ ಒಂದು ಬೆಟ್ಟ ಹತ್ತಾ ಇರೋದ್ರಿಂದ ಸಾಮಾನ್ಯವಾಗಿ ಹತ್ಕೊಂಡು ಹೋಗಿದ್ರೆ ಗೊತ್ತಾ, ಇಲ್ಲಿ ಲೋಕಲ್ ಪೀಪಲ್ ಅದ್ರದ್ದು ಬೇಗ ಹತ್ಕೊಂಡು ಹೋಗ್ತಾರೆ. ಆದ್ರೂ ಮಳೆ ಬರ್ತಿತ್ತಲ್ಲ, ಆ ಕಾರಣದಿಂದಾಗಿ ಸ್ವಲ್ಪ ನಿಧಾನ ಆಯಿತು. ಯಾಕಂದರೆ ಮೆಟ್ಲು ತುಂಬ ಜಾರ್ತಾ ಇತ್ತು, ಕಲ್ಲಿನ ಮೆಟ್ಲುಗಳೆಲ್ಲ ಅದು ತುಂಬ ಕಡ್ದಾಗಿದ್ದರಿಂದ ತುಂಬ ಆಯಿತು. ಆಲ್ಮೋಸ್ಟ್ ಹತ್ತಿ ಕೊನೆಗೆ ನಾವು ಮಧ್ಯಭಾಗಕ್ಕೆ ಬಂದ್ವಿ. ಮಧ್ಯಭಾಗದಲ್ಲಿ ನಿಮಗೆ ಆಂಜನೇಯನ ದರ್ಶನ ಕೂಡ ಆಗತ್ತೆ. ಅವರ ದರ್ಶನ ಮುಗಿಸಿ ನಂತರ ಅವರು ನಮಿಸಿ ಆಂಜನೇಯನಿಗೆ ನಂತರ ಮುಂದೆ ಹತ್ಕೊಂಡು ಹೋಗೋದಕ್ಕೆ ಪ್ರಾರಂಭಿಸಿದ್ವಿ. ಒಂದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ನಿಜವಾಗ್ಲೂ. ಈ ಕಡೆ ಲೋಕಲ್ ಪೀಪಲ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇಲ್ಲಿನ ಪ್ರದಕ್ಷಿಣೆಗಳೆಲ್ಲ. ನೋಡಿ ಆಲ್ಮೋಸ್ಟ್ ಎಂಡ್ ಆಯಿತು, ನಾವು ರೀಚ್ ಆದ್ವಿ ಮೇಲ್ಗಡೆ, ಆಲ್ಮೋಸ್ಟ್ ಬೆಟ್ಟದ ಮೇಲೆ ಬಂದ್ವಿ. ಬೆಟ್ಟದ ಬಂದ ತಕ್ಷಣ ದೇವರ ದರ್ಶನ ಮಾಡೋಣ ಬನ್ನಿ, ಮೇಲೆ ಹೋಗೋಣ, ಮೇಲೆ ಏನೇನಿದೆ ನೋಡೋಣ, ಆ ತಿಮ್ಮಪ್ಪನ ದರ್ಶನ ಮಾಡೋಣ, ಪದ್ಮಾವತಿಯ ದರ್ಶನ ಮಾಡೋಣ. ಇದು ಎಂಡ್ ನೋಡಿ, ನಾವು ಕೆಳಗಡೆ ಹತ್ತಿದ ನಿಮ್ಗೆ ಜಾಗ ತೋರಿಸಿದೆ, ಇದು ಎಂಡ್ ಆಗತ್ತೆ. ಇಲ್ಲಿಗೆ 1250 ಮೆಟ್ಲುಗಳಿದೆ ಟೋಟಲ್ ಆಗಿ ಕೆಳಗಡೆಯಿಂದ ಶುರು ಮಾಡೋದ್ರಿಂದ.
ತುಂಬ ಚೆನ್ನಾಗಿ ದೇವಾಲಯ ತುಂಬ ನಿಮಗೆ ನೀವು ದೇವ್ರು ನೋಡಿದ್ವಿ, ತುಂಬ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ. ಕೆಳಗಡೆ ನಾವು ದೇವಸ್ಥಾನ ಏನು ನೋಡಿದ್ವಿ ಅದು ದ್ರಾವಿಡ ಶೈಲಿಯಲ್ಲಿ, ಅದನ್ನ ವಾಸ್ತುಶಿಲ್ಪದ ಆಕಾರದಲ್ಲಿ ಅದರಲ್ಲಿ ನಾಗರ ಶೈಲಿಯ ಮಿಶ್ರಣದೊಂದಿಗೆ ಅದನ್ನ ದೇವಸ್ಥಾನ ನಿರ್ಮಾಣ ಮಾಡಿದ್ರು ಅಂತ ಹೇಳುತ್ತಾರೆ. ತುಂಬಾ ಪುರಾತನ. ಇಲ್ಲಿ ನಾರ್ಮಲ್ ಆಗಿ ಇಲ್ಲಿ ಎಲ್ಲೂ ಪ್ರತಿ ಸತಿ ಇಲ್ಲಿ ಹತ್ತಕ್ಕೆ ಆಗಲ್ಲ, ಯಾಕಂದ್ರೆ ಇಲ್ಲಿ ತುಂಬಾ ಅಕ್ಕಪಕ್ಕ ಕರಡಿಗಳಿದೆ, ಮತ್ತೆ ವನಮೃಗಗಳಿದೆ ಅನ್ನೋ ಕಾರಣದಿಂದಾಗಿ ನಾರ್ಮಲ್ ಆಗಿ ಯಾರು ಹತ್ತಲ್ಲ. ಟ್ರೆಕ್ಕಿಂಗ್ ಮಾಡೋರು ಅವರು ಇವರು ಬರ್ತಾರೆ. ಈ ಟೈಮಲ್ಲಿ ಮಾತ್ರ ತುಂಬಾ ಜನ ಸೇರ್ತಾರೆ. ಈ ಟೈಮಲ್ಲಿ ತುಂಬಾ ಜನ ಹರ್ಸ್ಕೊಂಡಿರ್ತಾರೆ. ನಾವು ಒಂದು ಹರಕೆ ಇತ್ತು ಆಕ್ಚುಲಿ ನಮಗೂ ಕೂಡ, ನನಗೂ ನಿತ್ಯಾಗೂ ತುಂಬಾ ವರ್ಷಗಳಿಂದ ಈ ಬೆಟ್ಟ ಹತ್ತಬೇಕು ಅನ್ನೋದು ಒಂದು ಹರಕೆ ಇತ್ತು. ಆ ಹರಕೆ ತೀರಿಸೋದಕ್ಕೋಸ್ಕರನೇ ಇಲ್ಲಿ ಬಂದ್ವಿ. ಹಾಗೆ ನಿಮಗೂ ಒಂದು ಅದರ ದರ್ಶನ, ದೇವರ ದರ್ಶನ ಮಾಡೋಣ ಅಂತ. ನೋಡಿ ತಿಮ್ಮಪ್ಪ ನೋಡ್ತಾ ಇದ್ದೀರಾ, ನಿಮಗೆ ಡಿಟ್ಟೋ ನಿಮಗೆ ತಿರುಪತಿಲಿ ಹೇಗೆ ನೋಡ್ದಂಗಿದೆ ಅದೇ ರೀತಿ ದೇವರ ದರ್ಶನ ಆಗುತ್ತೆ. ತುಂಬಾ ಸುಂದರವಾದ ಮೂರ್ತಿ, ವೆಂಕಟೇಶ್ವರ ಹೇಗೆ ನಿಂತಿದ್ದಾನೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ದೇವರು. ನಂತರ ಪದ್ಮಾವತಿನೂ ನೋಡ್ಬೋದು ನೀವು. ಇಬ್ರು ತುಂಬಾ ಒಳ್ಳೆ ದರ್ಶನ ಆಯ್ತು. ಯಾಕಂದ್ರೆ ನಾವು ಬೆಳಗಿನ ಜಾವನೇ ಹೋದ್ರಿಂದ ಜನ ಕಮ್ಮಿ ಇದ್ರು. ತುಂಬಾ ಚೆನ್ನಾಗಿ ದರ್ಶನ ಕೂಡ ಆಯ್ತು. ನೋಡ್ತಾ ಇದ್ದೀರಾ ತಿಮ್ಮಪ್ಪನ, ಎರಡು ಕಣ್ ತುಂಬ್ಕೊಬೋದು ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ಎಷ್ಟು ಖುಷಿ ಆಯ್ತು ಅಂದ್ರೆ ನೋಡಿ ಪದ್ಮಾವತಿನ ಕೂಡ ನೋಡ್ತಾ ಇದ್ದೀರಾ. It's really ಒಂದು ಒಳ್ಳೆ ಒಂದು ಒಂದೊಂದು ಹೋಗಿದ್ದಕ್ಕೂ ನಮ್ಗೆ ಸಾರ್ಥಕ ಆಯಿತು. ಅಷ್ಟು ಬೆಳಗ್ಗೆ ಹೋದ ಒಳ್ಳೆ ದರ್ಶನ ಕೂಡ ಆಯಿತು. ನಾರ್ಮಲ್ ಸುಮಾರು ಪೂಜೆಗಳು ನಡೆಯುತ್ತೆ ಇಲ್ಲಿ. ಆಷಾಢ ಮಾಸದಲ್ಲಿ ತುಂಬ ಮತ್ತು ಏಕಾದಶಿ ಟೈಮಲ್ಲಿ, ಇದ್ರ ಟೈಮಲ್ಲಿ ಕಲ್ಯಾಣೋತ್ಸವಗಳು ನಡೆಯುತ್ತೆ, ಬ್ರಹ್ಮೋತ್ಸವಗಳು ನಡೆಯುತ್ತೆ. ಹಾಗೂ ನವವಿವಾಹಿತರು ಯಾರಿರ್ತಾರೆ ಹೇಳಿದಾಗೆ ಅವರ ಹರಕೆಗಳು ಹೊತ್ತಿರ್ತಾರೆ. ನಾವು ಮದುವೆ ಆದರೆ ನಾವು ಇಲ್ಲಿ ಬರ್ತೀವಿ, ಬೆಟ್ಟ ಹತ್ತೀವಿ, ಈ ಥರ ಹರಕೆಗಳು, ಸುಮಾರುಗಳ ಹರಕೆಗಳು ಇಲ್ಲಿ ಜನ ಬರ್ತಾರೆ. ಪದ್ಮಾವತಿ ಹಾಗೂ ವೆಂಕಟೇಶ್ವರ ತಿಮ್ಮಪ್ಪನ ದರ್ಶನ ಮಾಡಿ ಹೋಗ್ತಾರೆ. ಒಳ್ಳೇದಾಗತ್ತೆ ಅನ್ನೋದು ತುಂಬ ತುಂಬ ಅದ್ಧೂರಿಯಾಗಿ ಮಹೋತ್ಸವ ನಡೆಯುತ್ತೆ. ಇದೆಲ್ಲ ಮುಗಿಸಿ ನಾವು ಕೆಳಗಡೆ ಹೋದ್ರೆ ಅಲ್ಲಿ ನಮ್ಮ ರಥೋತ್ಸವಗಳ ಪ್ರಾರಂಭವಾಗುತ್ತೆ. ಅದನ್ನು ಮುಂದೆ ನಾವು ವಿಡಿಯೋದಲ್ಲಿ ನೋಡ ಹೋಗೋಣ. ನೋಡಿ ಹೇಗೆ ಕಾಣುತ್ತೆ ವ್ಯೂ ಮೇಲ್ಗಡೆಯಿಂದ. ದೇವಸ್ಥಾನ ದರ್ಶನ ಆಗದ ನಂತರ ಕಂಡಂತ ವ್ಯೂ ನಮಗೆ ಇದು ತುಂಬಾ ಅದ್ಭುತವಾಗಿರುತ್ತೆ. ಯಾಕಂದ್ರೆ ಬೆಳಗ್ಗೆ ಹೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಆ ವ್ಯೂ ನೋಡೋಕ್ಕೆ. ಇದೇ ಎದುರಿಗೆ ನಿಮಗೆ ಇನ್ನೊಂದು ಬೆಟ್ಟ ಕಾಣುತ್ತೆ. ಪಕ್ಕದಲ್ಲೇ ಸ್ವಲ್ಪ ದೂರದಲ್ಲೇ ನಿಮಗೆ ಜೇನುಕಲ್ಲು ಕೂಡ ಕಾಣುತ್ತೆ. ನೋಡಿ, ನಾವು ಎಲ್ಲ ಮುಗಿಸಿ ಮಧ್ಯಾಹ್ನ ತಿಂಡಿ ಮುಗಿಸಿ ಊಟದ ಟೈಮ್ ಬಂದಾಗ ಜಾತ್ರೆದು ರಥೋತ್ಸವ ಪ್ರಾರಂಭವಾಗಿ ಆಗ್ತಾನೆ ಬಂದು ನಿಂತಿತ್ತು. ನಾವು ಅಷ್ಟು ಸ್ವಲ್ಪ ಲೇಟ್ ಆಯ್ತು ನಾವು ಕೆಳಗಡೆ ಬರೋ ತನಕ. ಎಲ್ಲ ಮುಗಿದಂತ ನೋಡಿ ರಥೋತ್ಸವ ಹೇಗೆ ನಡೀತಾ ಇದೆ ಅಂತ. ದೇವರ ತುಂಬಾ ತುಂಬಾ ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ. ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ. ಕಾಲಿಡಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇರುತ್ತೆ. ಅಷ್ಟು ಸಾಲು, ಅಂಗಡಿ ಸಾಲುಗಳು, ನಿಮ್ಗೆ ಏನೇನು ಮಕ್ಕಳಿಗೆ ಬೊಂಬೆಗಳು ಅದು ಇದು ಪರ್ಚೇಸ್ ಮಾಡೋದಕ್ಕೆ, ಮತ್ತೆ ಮತ್ತೆ ಇಲ್ಲಿ ಉಚಿತವಾಗಿ ಊಟ ಆಗುತ್ತೆ ನಿಮಗೆ. ಅಲ್ಲಿ ಸುಮಾರು ಕಡೆ ನಿಮಗೆ ಅಲ್ಲಿ ಉಚಿತವಾಗಿ ಊಟಗಳ ಬಡಿಸ್ತಾರೆ, ಬೆಳಗ್ಗೆ ತಿಂಡಿ ಕೂಡ ಇರುತ್ತೆ. ತುಂಬಾ ಖುಷಿ ಆಗುತ್ತೆ ಬಂದ್ರೆ. ಒಂದು ಒಳ್ಳೆ ದೇವರ ಬೆಳಗ್ಗೆ ದರ್ಶನ ಮಾಡಿದ್ದು, ಬೆಟ್ಟ ಹತ್ತಿದ್ದು, ಬೆಳಗ್ಗೆ ಮೇಲೆ ಹೋಗಿ ಆ ತಿಮ್ಮಪ್ಪನ ದರ್ಶನ ಮಾಡಿದ್ದು, it's a very good experience. ನೀವು ತುಂಬಾ ಜನ ನೋಡಿರ್ತೀರ, ಆಗ್ಲೇ ಗೊತ್ತಿರುತ್ತೆ ನಿಮಗೆ. ಮಾಲೇಕಲ್ ತಿರುಪತಿ ಅಂದ್ರೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಗೊತ್ತಿಲ್ಲದಿದ್ದವರು ಬನ್ನಿ, ಹಾಸನದ ಹತ್ರನೇ ನಿಮಗೆ ಸಿಗತ್ತೆ.
It's a very good place. ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಭಾವಿಸ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಕಮೆಂಟ್ ಮಾಡಿ ಹಾಗೂ ಲೈಕ್ ಕೊಡಿ, ಪೂರ್ತಿ ವಿಡಿಯೋ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಪ್ರೀತಿ ವಿಶ್ವಾಸನೇ ನಮಗೆ ಸ್ಫೂರ್ತಿ. ಮತ್ತೆ ವಿಡಿಯೋಲಿ ಸಿಗ್ತೀನಿ. ಬಾಯ್.